ಮುಳಬಾಗಿಲಿನ ಹೃದಯ ಭಾಗದಲ್ಲಿ ತುಂಬಾ ಅವಶ್ಯಕತೆ ಇರತಕ್ಕಂತ ಏನು ಪೆಟ್ರೋಲ್ ಕೇಂದ್ರ, ನಯರ ಪೆಟ್ರೋಲ್ ಬ್ಯಾಂಕ್, ಅದನ್ನ ಇವತ್ತು ದಿವಸ ಅದರ ಮಾಲೀಕರಾದಂತ ಗೌರವಾಯುತ ನಮ್ಮ ಶಿವಣ್ಣವರು ಮತ್ತೆ ಅವರ ಒಂದು ಮಕ್ಕಳು ಏನಿದ್ದಾರೆ ಎಲ್ಲರೂ ಸೇರಿ ಒಟ್ಟಿಗೆ ಇವತ್ತು ದಿವಸ ನಯರ ಪೆಟ್ರೋಲ್ ಬ್ಯಾಂಕ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ಇವತ್ತು ದಿವಸ ಒಳ್ಳೆ ಸೇವೆ ಸೌಲಭ್ಯ ಕೊಡ್ತಕ್ಕಂತ ಸಂಸ್ಥೆ ಇದು. ಆ ಸಂಸ್ಥೆನ ಇವತ್ತು ವಿಶಾಲವಾಗಿ ಎಲ್ಲ ದೊಡ್ಡ ದೊಡ್ಡ ವಾಹನಗಳು ಕೂಡ ಬರುವಂತ ಒಂದು ಅವಕಾಶ ಇರ್ತಕ್ಕಂತ ಒಂದು ಜಾಗದಲ್ಲಿ ಮಾಡಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನನ್ನ ಕರೆದಾಗ ಬಹಳ ಸಂತೋಷದಿಂದ, ಬಹಳ ಪ್ರೀತಿಯಿಂದ, ಅವ್ರ ಮೇಲೆ ಇರ್ತಕ್ಕಂಥ ಒಂದು ಗೌರವದಿಂದ ನಾನು ಇವತ್ತು ದಿವಸ ಬಂದಿದ್ದೀನಿ. ನನ್ನ ಜೊತೆಯಾಗಿ ಏನು ಈ ಭಾಗದ ಮುಖಂಡರಾದಂಥ RNS ರಘಣ್ಣವರು ಮತ್ತು ನಮ್ಮ DVC tomato ಮಂಡಿಯವರು ಚಂದ್ರಣ್ಣವರು, ರೆಡ್ಡಪ್ಪ ರೆಡ್ಡಣ್ಣವರು, ಜೊತೆಗೆ ನಮ್ಮ ಸದಸ್ಯರ, ಗ್ರಾಮ ಪಂಚಾಯತ್ ಸದಸ್ಯರಂತ ಕುಮಾರಣ್ಣವರು, ಮಾಲೀಕರಾದಂತ ನಮ್ಮ ಶಿವಣ್ಣವರು, ಹಾಗೆ ಇದರ ಉಸ್ತುವಾರಿ ಬತ್ತಣ್ಣವರು, ಹಾಗೆ ಎಲ್ಲ ಡಾಕ್ಟರ್ ಚರಣ್ ಡಾಕ್ಟರ್ ಅವರು, ಹಾಗೆ ಎಲ್ಲ ಮುಖಂಡರುಗಳು ಇವತ್ತು ದಿವಸ ಏನು ಶುಭ ಕೋರಕ್ಕೆ ಬಂದಿದ್ದಾರೆ, ಅವರು ಕೂಡ ನಾನು ನಮಸ್ಕಾರ ತಿಳಿಸ್ತಾ, ಬಹಳ ಸಂತೋಷ. ಇವತ್ತು ದಿವಸ ಏನು ಅಂತ ಉದ್ಯಮಕ್ಕೆ ಕೈ ಹಾಕಿ ಎಲ್ಲಾ ರೀತಿಯಲ್ಲಿ ಕೂಡ ಒಂದು ಅಭಿವೃದ್ಧಿಯ ಚಿಂತನೆಯಲ್ಲಿ ತೊಡಸ್ಕೊಳ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹ. ಇದೇ ಏನು ಒಂದು ವ್ಯಾಪಾರ ವಹಿವಾಟು ಉದ್ಯಮಗಳನ್ನ ಹುಟ್ಟುಹಾಕಿ ನಾವು ಕೂಡ ಎಲ್ಲರಂತೆ ಬದುಕೋದಾಗಬೇಕು. ಆರ್ಥಿಕವಾಗಿ ಸಬಲೀಕರಣ ಆಗೋ ನಿಟ್ಟಲ್ಲಿ ಏನು ಅವರ ಒಂದು ಯೋಜನೆಗಳಿದಾವೆ, ಅವ್ರಿಗೆ ಶುಭ ಆಗ್ಲಿ. ದೇವರು ಆ ನರಸಿಂಹಸ್ವಾಮಿ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ನರಸಿಂಹ ಅಂತ ಅನ್ಕೊಳ್ಳಿ, ಶ್ರೀ ಲಕ್ಷ್ಮೀ ನರಸಿಂಹ ಫ್ಯೂಯಲ್ ಸ್ಟೇಷನ್ ಅಂತೇಳಿ ಆ ಒಂದು ಇವತ್ತು ದಿವಸ ಏನು ಇವತ್ತು ಉದ್ಘಾಟನೆ ಆಗಿದೆ, ಈ ತರ ನಾವು ಇನ್ನೂ ಹತ್ತಾರಾಗ್ಲಿ, ಈ ಜಿಲ್ಲೆಯೆಲ್ಲ ವಿಸ್ತರಣೆ ಆಗ್ಲಿ ಅಂತೇಳಿ ನಾನು ಅವ್ರಿಗೆ, ಅವ್ರ ತಂಡಕ್ಕೆ ಶುಭ ಕೋರ್ತೀನಿ. ಒಳ್ಳೇದಾಗ್ಲಿ. ನಮಸ್ಕಾರ.